Digitel arrest. ಹೌದು ಸ್ನೇಹಿತರೆ, ಈ ಒಂದು digitel arrest scam ಅನ್ನುವಂಥದ್ದು ಈ ನಡುವೆ ಹೆಚ್ಚಾಗಿರುವಂತದ್ದು. ಏಪ್ರಿಲ್ 3ನೇ ತಾರೀಕು ಈ ಒಂದು ಘಟನೆ ನಡೆದಿರುವಂತದ್ದು, ಅದು ಕೂಡ ಒಬ್ಬ ಲಾಯರ್ಗೆ. ಸ್ನೇಹಿತರೆ, ವಿದ್ಯಾವಂತರು, ಓದಿರುವಂತರು, ಇಂಥವ್ರಿಗೆ ಹೀಗೆ ಆಗ್ತಾ ಇದೆ ಅಂತಂದ್ರೆ ಇನ್ನು ಜನಸಾಮಾನ್ಯರ ಕಥೆ ಏನು? ಟೋಟಲ್ ಆಗಿ 14 ಲಕ್ಷ ರೂಪಾಯಿಯನ್ನ ಕಳ್ಕೊಂಡಿರುವಂತದ್ದು. ಅದರ ಜೊತೆಯಲ್ಲಿ ಸೊ ಇದು ನಾನು ಹೇಳ್ಬಾರ್ದು, ಆದ್ರೆ ಹೇಳದ ವಿಧಿ ಇಲ್ಲ. ಸೊ ನೀವು ಇದರ ಬಗ್ಗೆ ಅವೇರ್ನೆಸ್ ಬರಬೇಕು, ನಿಮ್ಗೆ ಇದ್ರ ಬಗ್ಗೆ ಜಾಗೃತಿ ಬರ್ಬೇಕು ಅಂದ್ರೆ ಇದನ್ನ ಹೇಳಲೇಬೇಕು. ಅಷ್ಟೇ ಅಲ್ಲದೆ ಇಲ್ಲಿ ಈ ಒಂದು ವಕೀಲಿಗೆ ರಾತ್ರಿ ಇಡೀ ಬೆತ್ತಲೆಯನ್ನ ಮಾಡಿ ಅದನ್ನ ಚಿತ್ರೀಕರಣ ಮಾಡ್ಕೊಂಡು, ಅಂದ್ರೆ ಅದನ್ನ ವಿಡಿಯೋ ಮಾಡ್ಕೊಂಡು, ಸೊ ಆ ಒಂದು ವಿಡಿಯೋದಿಂದ ಹೆದರಿಸಿ ಬೆದರಿಸಿ 14 ಲಕ್ಷ ರೂಪಾಯಿಯನ್ನ ಈ ಒಂದು ಮಹಿಳೆಗೆ ಮೋಸ ಮಾಡಿರುವಂತದ್ದು. ಸ್ನೇಹಿತರೆ, ಈ ಒಂದು ಘಟನೆ ಹೇಗಾಯ್ತು? ಸ್ನೇಹಿತರೆ, ಈ ಒಂದು digitel arrest scam ಅನ್ನುವಂಥದ್ದು ನಾನು ಸಾಕಷ್ಟು ಬಾರಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಒಂದ್ 2 ಬಾರಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಅಂತಹ ವಿಡಿಯೋಸ್ ಅನ್ನು ಯಾರು ನೋಡೋದಿಲ್ಲ. ಸೊ ಯಾಕೆ ಅಂತ ಗೊತ್ತಿಲ್ಲ. ಸೊ ಅದಾದ್ಮೇಲೆ ಏನಾದ್ರೂ ಈ ರೀತಿಯಾಗಿ ಘಟನೆ ಆದ್ರೆ ಆವಾಗ ಪಶ್ಚಾತ್ತಾಪ ಪಡ್ತಾರೆ. ಸ್ನೇಹಿತರೆ, ನೀವೇನಾದ್ರೂ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ತಿಳ್ಕೊಳ್ಳೋದು ನಿಮ್ಗೆ ಖಂಡಿತವಾಗ್ಲೂ ತುಂಬಾ ಅವಶ್ಯಕತೆ ಇರುತ್ತೆ, ಒಂದು ಜಾಗೃತಿ ಇರಬೇಕು. ಸೊ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲಾರ್ಗೂ ಕೂಡ ಶೇರ್ ಮಾಡಿ. ಇಲ್ಲ ಅಂತಂದ್ರೆ ಮುಂದೆ ಒಂದಿನ ನಿಮ್ಗೂ ಕೂಡ ಈ ರೀತಿಯಾದಂತ ಕಾಲ್ ಬರ್ಬೋದು, ನೀವು ಕೂಡ ಈ ರೀತಿಯಾದಂತ ಮೋಸ ಆಗ್ಬೋದು. ನೀವು ಆವಾಗ ಪಶ್ಚಾತ್ತಾಪ ಪಡೋದ್ಕಿಂತ ಇದರ ಬಗ್ಗೆ ಈಗಲೇ ತಿಳ್ಕೊಂಡು, ಈ ವಿಷಯದ ಬಗ್ಗೆ ಈಗಲೇ ತಿಳ್ಕೊಂಡು, ಸೊ ನೀವು ಇದರ ಬಗ್ಗೆ ಜಾಗೃತರಾಗಿ. ತುಂಬಾ ಇಂಪಾರ್ಟೆಂಟ್, 2024ರ very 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 important topic ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಹಾಗಾದ್ರೆ ಏನಿದು digitel arrest? ಇದರಿಂದ ಬಚಾವಾಗೋದು ಹೇಗೆ? ಇವರು ಹೇಗೆ scam ಅನ್ನ ಮಾಡ್ತಾರೆ, ಅಂದ್ರೆ ಹೇಗೆ ಮೋಸವನ್ನ ಮಾಡ್ತಾರೆ ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಏನಿದು digitel arrest? ಸ್ನೇಹಿತರೆ, ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ digitel arrest ಅಂತಂದ್ರೆ ಇದೊಂದು ಫೇಕ್ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಒಂದು ಪ್ರಾಂಕ್ ಮಾಡ್ತಾರಲ್ಲ, ಸೊ ಆ ರೀತಿ ಅಂತಾನೆ ಹೇಳ್ಬೋದು. ಆದ್ರೆ ಯಾವ ರೀತಿ scam ಮಾಡ್ತಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, CBI office ಅವರ ಹೆಸರಿನಲ್ಲಿ, CID office ಅವರ ಹೆಸರಿನಲ್ಲಿ, ಸೈಬರ್ ಕ್ರೈಮ್ ಆಫೀಸ್ ಅವರ ಹೆಸರಿನಲ್ಲಿ, ಪೊಲೀಸ್ ಆಫೀಸರ್ನ ಹೆಸರಿನಲ್ಲಿ, ಮತ್ತೆ TRAI ಈ ಆಫೀಸರ್ನ ಹೆಸರಿನಲ್ಲಿ ಇವರು ನಕಲಿ ಅಧಿಕಾರಿಗಳಾಗಿರ್ತಾರೆ. ಅಂದ್ರೆ ಒಂದು ಫೇಕ್ ಅಧಿಕಾರಿಗಳ ಹೆಸರಿನಲ್ಲಿ, ಇವರು ಒರಿಜಿನಲ್ ಅಧಿಕಾರಿಗಳು ಅಲ್ಲ, ಒರಿಜಿನಲ್ ಆಫೀಸರ್ ಅಲ್ಲ, ಇವರು ಅವರ ಹೆಸರಿನಲ್ಲಿ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಫೇಕ್ ನಂಬರ್ ಇಂದ ಕಾಲ್ ಮಾಡ್ತಾರೆ. ಇವರು ಒರಿಜಿನಲ್ ಅಸಲಿ ಆಫೀಸರ್ ಅಂದ್ರೆ ಅಧಿಕಾರಿಗಳು ಆಗಿರೋದಿಲ್ಲ, ಇವರು ಫೇಕ್ ಅಂತಾನೆ ಹೇಳ್ಬೋದು, ಫೇಕ್ ಅಧಿಕಾರಿಗಳು ಅಂತ ಹೇಳ್ಬೋದು. ಸೊ ಇವರು ಕಾಲ್ ಮಾಡಿ ಹೆದರಿಸ್ತಾರೆ, ಬೆದರಿಸ್ತಾರೆ. ಯಾವ ರೀತಿ ಹೆದರಿಸ್ತಾರೆ ಅಂತಂದ್ರೆ, ನಿಮ್ಮ ಹೆಸರಿನಲ್ಲಿ ಡ್ರಗ್ಸ್ ಇರುವಂತದ್ದು, ನಿಮ್ಮ ಮೊಬೈಲ್ ಹೆಸರಿನಲ್ಲಿ, ಸೊ ಇಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ನಡೀತಿದೆ, ನಿಮ್ಮ ಹೆಸರಿನಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಿದೆ, ನಿಮ್ಮ ಹೆಸರಿನಲ್ಲಿ ಪಾರ್ಸೆಲ್ ಬಂದಿದೆ ಡ್ರಗ್ಸ್, ಸೊ ಈ ರೀತಿಯಾಗಿ ಸಾಕಷ್ಟು. ಸೊ ಇಲ್ಲಿ ಎದುರಿಸ್ತಾರೆ. ಅವರು ಮೇನ್ ಇಂಟೆನ್ಷನ್ ನ ನಿಮ್ಮನ್ನ ಎದುರಿಸ್ಬೇಕು.
ಸೊ ಓಕೆನಾ, ನಿಮ್ಮನ್ನ ಎದುರಿಸಿ ನಿಮ್ಮ ಬಳಿ ದುಡ್ಡನ್ನ ಲಪ್ಟಾಯಿಸ್ಬೇಕು, ಅಂದ್ರೆ ನಿಮ್ಮಿಂದ ದುಡ್ಡನ್ನ ಕಿತ್ಕೋಬೇಕು, ಇದೇ ಅವರ ಇಂಟೆನ್ಷನ್ ಆಗಿರುತ್ತೆ. ಸೊ ಇಲ್ಲಿ ಯಾವ ರೀತಿ ಎದುರಿಸ್ತಾರೆ ಅದು ಇಂಪಾರ್ಟೆಂಟ್ ಅಲ್ಲ, ಬಟ್ ಮೇನ್ ಬೇಕಾಗಿರುವಂತದ್ದು ಅವ್ರಿಗೆ ದುಡ್ಡು ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಕಾಲ್ ಮಾಡಿ ನಿಮ್ಮ ಹೆಸರಲ್ಲಿ ಡ್ರಗ್ಸ್ ಇದೆ, ಸೊ ಅದು ಇದು ಸುಳ್ಳು ಹೇಳಿ ನಿಮ್ಮನ್ನ ಬೆದರಿಸಿ ನಿಮ್ಮನ್ನ ಸೊ ಇಲ್ಲಿ ಅರೆಸ್ಟ್ ಮಾಡುವಂತೆ, ಅಂದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ. ಸೊ ನಿಮ್ಮನ್ನ ಅರೆಸ್ಟ್ ಮಾಡುವಂತೆ ಇಲ್ಲಿ ನಮ್ಗೆ ಅಧಿಕಾರಿಗಳು, ಅಂದ್ರೆ ಫೇಕ್ ಅಧಿಕಾರಿಗಳು ಈ ರೀತಿಯಾಗಿ ಕಾಲ್ ಮಾಡ್ಕೊಂಡು ಹೇಳಿರುವಂತವ್ರು. ಸೊ ಇಲ್ಲಿ ನಮ್ಗೆ ಒಂದು ಆದೇಶವನ್ನ ಕೊಟ್ಟಿದ್ದಾರೆ, ಸೊ ಹಾಗಾಗಿ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ ಅಂತ ಒಂದು ಸುಳ್ಳು ಸುಳ್ಳು ಹೇಳಿ ನಿಮ್ಮನ್ನ ಬೆದರಿಸಿ ಸೊ ಹೆದರಿಸಿ ಹಣವನ್ನ ವಸೂಲಿ ಮಾಡ್ತಾರೆ. ಸ್ನೇಹಿತರೆ, ಅದರಲ್ಲೂ ಕೂಡ ಈ ಒಂದು ವಕೀಲೆಗೆ ಆಗಿರುವಂತಹ ಈ ಒಂದು ಘಟನೆ ಏನಿದೆ ಇದು ತುಂಬಾನೇ ಒಂದು ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಇಲ್ಲಿ ದುಡ್ಡು ಹೋದ್ರೆ ಹೋಯ್ತು ಬಿಡಿ, 14 ಲಕ್ಷ ಹೋದ್ರೆ ಹೋಯ್ತು. ಆದ್ರೆ ಇಲ್ಲಿ ರಾತ್ರಿ ಇಡೀ ಆ ಒಂದು ವಕೀಲೆಗೆ ನಿದ್ದೆ ಕೂಡ ಮಾಡೋಕೆ ಬಿಟ್ಟಿಲ್ಲ ಸ್ನೇಹಿತರೆ. ಇದು ತುಂಬಾ ಹೇಳೋಕೆ ಬೇಜಾರಾಗುತ್ತೆ, ಆದ್ರೆ ಹೇಳಲೇಬೇಕು. ರಾತ್ರಿ ಇಡೀ ನಿದ್ದೆ ಮಾಡೋಕ್ಕೂ ಕೂಡ ಬಿಟ್ಟಿಲ್ಲ ಈ ಒಂದು ವಕೀಲೆಗೆ. ಏಪ್ರಿಲ್ 3ನೇ ತಾರೀಕು ಕಾಲ್ ಬಂದಿರುವಂತದ್ದು ಅಪರಿಚಿತ ವ್ಯಕ್ತಿಯಿಂದ. ಫೆಡೆಕ್ಸ್ ಕೊರಿಯರ್ ಕಂಪನಿ ಸಿಬ್ಬಂದಿ ಅಂತ ಹೇಳಿ ಕಾಲ್ ಮಾಡಿರುವಂತದ್ದು. ಅಂದ್ರೆ ಅವ್ರು ಒರಿಜಿನಲ್ ಅಲ್ಲ, ಫೇಕ್ ಸ್ಕ್ಯಾಮರ್ಸ್ಗಳು, ಮೋಸ ಮಾಡುವಂತವ್ರು, ಇವ್ರು ಒರಿಜಿನಲ್ ಅಲ್ಲ. ಸೊ ನಿಮ್ಮ ಹೆಸರಿನಲ್ಲಿ ಮುಂಬೈನಿಂದ ಥಾಯ್ಲೆಂಡ್ಗೆ ಕಳಿಸಿದ ಪಾರ್ಸೆಲ್ ವಾಪಸ್ ಬಂದೆ, ಇದರಲ್ಲಿ ಪಾಸ್ಪೋರ್ಟ್, ಕ್ರೆಡಿಟ್ ಕಾರ್ಡು, 150 ಡ್ರಗ್ಸ್ ಕ್ರಿಸ್ಟಲ್ ಇದೆ ಎಂದು ಸುಳ್ಳು ಹೇಳಿ ಆಕೆನ ನಂಬಿಸಿದ್ದಾರೆ. ಸೊ ಆಕೆ ವಾದನೂ ಕೂಡ ಮಾಡಿದ್ದಾರೆ, ನನ್ನ ಹೆಸರಿನಲ್ಲಿ ಯಾವುದು ಆ ರೀತಿ ನಡೀತಾ ಇಲ್ಲ, ನಾನು ಯಾವುದೇ ರೀತಿ ಅದು ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಇವರು ಹೆದರಿಸಿ ಬೆದರಿಸಿ ಅಂತಂದ್ರೆ ಈ ಬ್ರೈನ್ ವಾಶ್ ಮಾಡಿ ಅಂತಾನೆ ಹೇಳ್ಬೋದು. ಈ ಕೆಲವು ಕಡೆ ಹೇಳ್ತಾರೆ ಬ್ರೈನ್ ವಾಶ್ ಮಾಡಿ, ಸೊ ಆಕೆಗೆ ನಂಬಿಸ್ಬಿಟ್ಟು ಮೊದಲು ಸೈಬರ್ ಕ್ರೈಮ್ ಸ್ಟೇಷನ್ ಪೊಲೀಸ್ ತರ ಮಾತಾಡಿದ್ದಾರೆ. ಸೊ ಅದಾದ್ಮೇಲೆ CBI ಅವ್ರ ತರ ಮಾತಾಡಿದ್ದಾರೆ. ಸೊ ನೆಕ್ಸ್ಟ್ ಬೇರೆ ಬೇರೆ ಅಧಿಕಾರಿಗಳ ತರ ಮಾತಾಡಿ ಆಕೆಯನ್ನ ಹೆದರಿಸಿ ನಂಬಿಸಿದ್ದಾರೆ. ಆಕೆಯನ್ನ ಎದುರಿಸಿದ ನಂತರ ರಾತ್ರಿ ಇಡೀ ನಿದ್ದೆ ಮಾಡೋಕ್ಕೂ ಕೂಡ ಬಿಟ್ಟಿಲ್ಲ. ಸೊ ನೈಟ್ ಎಲ್ಲ ಆ ಒಂದು ವಕೀಲೆಗೆ ಅವರ ಯಾರು, ಸೊ ಅವರ ಎಲ್ಲಿಯವರು ಅದೆಲ್ಲ ಹೇಳೋದು ಬೇಡ, ನಮ್ಗೆ ಇಲ್ಲಿ ಮೇನ್ ಬೇಕಾಗಿರುವಂತದ್ದು ಇಲ್ಲಿ ಒಂದು ಅವೇರ್ನೆಸ್ ಬರಬೇಕು. ಆ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇರುವಂತದ್ದು. ಆಕೆ ಹೆಸರು ಬೇಡ, ಆಕೆ ಭಾವಚಿತ್ರ ಬೇಡ, ಇಲ್ಲಿ ನಮ್ಗೆ ಮೇನ್ ಬೇಕಾಗಿರುವಂತ ಒಂದು ಅವೇರ್ನೆಸ್, ಒಂದು ಜಾಗೃತಿ ಬರ್ಬೇಕು ಅನ್ನೋದು. ಸೊ ರಾತ್ರಿ ಇಡೀ ನಿದ್ದೆ ಮಾಡಕ್ಕೂ ಕೂಡ ಬಿಟ್ಟಿಲ್ಲ. ಸೊ ಆಕೆಯನ್ನ ಬೆತ್ತಲೆಗೊಳಿಸಿ ಅದನ್ನ ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಅದಾದ್ಮೇಲೆ 14 ಲಕ್ಷ ರೂಪಾಯಿಯನ್ನ ಹಂತ ಹಂತವಾಗಿ ಆಕೆಯಿಂದ ಪಡ್ಕೊಂಡಿದ್ದಾರೆ. ಸ್ನೇಹಿತರೆ, ಈ ರೀತಿಯಾಗಿ ಸುದ್ದಿಯನ್ನ ಹೇಳೋದಕ್ಕೆ ನಮ್ಗೂ ಕೂಡ ಬೇಜಾರಾಗುತ್ತೆ, ಬಟ್ ಹೇಳಲೇಬೇಕು. ಯಾಕೆ ಅಂತಂದ್ರೆ ಈ ಒಂದು ಸುದ್ದಿಯಿಂದ ಬೇರೆ ಹೆಣ್ಣು ಮಕ್ಕಳು ಕೂಡ, ಬೇರೆಯವರು ಕೂಡ ಈ ಒಂದು ಸುದ್ದಿಯಿಂದ ಜಾಗೃತರಾಗ್ತಾರೆ. ಸೊ ಈ ರೀತಿಯಾಗಿ ಮಾಡ್ತಾರೆ, ಇದರಿಂದ ನಾವು ಹುಷಾರಾಗಿರ್ಬೇಕು ಅಂತ ಅವರು ಜಾಗೃತರಾಗ್ತಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋವನ್ನ ತಿಳಿಸ್ಕೊಡ್ತಾ ಇರುವಂತದ್ದು. ನಂತರ ಆ ಒಂದು ವಕೀಲ ಇಲ್ಲಿ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರುವಂತದ್ದು, ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಸೊ ಏನೇ ಆದ್ರೂ ಸೊ ಈ ರೀತಿಯಾಗಿ ಘಟನೆ ಆಗ್ಬಾರ್ದು, ಯಾರಿಗೂ ಕೂಡ ಆಗ್ಬಾರ್ದು. ಸೊ ಆದ್ರಿಂದ ನಿಮ್ಗೆ ಒಂದು ಅವೇರ್ನೆಸ್ ಇರಬೇಕು, ನಿಮ್ಗೆ ಒಂದು ಜಾಗೃತಿ ಇರಬೇಕು. ಎಲ್ಲಾನು ಕೂಡ ಪೊಲೀಸ್ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಅಂತಾನೆ ಬೇರೆ ಬೇರೆ ಒಂದು ಸಂಸ್ಥೆ ಇರ್ಬೋದು. ಸೊ ಓಕೆನಾ? ಸೊ ಆದ್ರೆ ಎಲ್ಲಾನು ಕೂಡ ಒಂದು ಸಂಸ್ಥೆ ಆಗ್ಲಿ ಅಥವಾ ಒಬ್ಬ ವ್ಯಕ್ತಿ ಆಗ್ಲಿ ಎಲ್ಲಾನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಜನರಿಗೆ ಯಾವಾಗ ಅವೇರ್ನೆಸ್ ಬರುತ್ತೆ, ಜನರಿಗೆ ಯಾವಾಗ ಜಾಗೃತಿ ಬರುತ್ತೆ, ಸೊ ಅವಾಗ ಮಾತ್ರ ಇಂತಹ ಘಟನೆಗಳನ್ನ ತಡೆಗಟ್ಟೋದಕ್ಕೆ ಮಾತ್ರ ಸಾಧ್ಯ. ಸ್ನೇಹಿತರೆ, ಒಂದ್ ವೇಳೆ ಈ ರೀತಿ ಆದ್ರೆ ಸೊ ಯಾರಿಗೂ ಆಗೋದು ಬೇಡ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ತಲುಪಿ ಈ ಒಂದು ಜಾಗೃತಿ ಇದ್ರೆ ಸಾಕು. ಅವಾಗ ಯಾರಿಗೂ ಕೂಡ ಇದು ಈ ರೀತಿಯಾದಂತ ಕಾಲ್ಗೆ ಎದುರ್ಕೊಳ್ಳೋದಿಲ್ಲ, ಅಂದ್ರೆ ಭಯ ಕಮ್ಮಿ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಆದ್ರೆ ಇನ್ ಕೇಸ್ ಈ ರೀತಿ ಆದ್ರೆ ಏನ್ ಮಾಡ್ಬೇಕು ಅಂತ ಇಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ತಿಳಿಸಿರುವಂತದ್ದು. ಸ್ನೇಹಿತರೆ, ಇಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಒಂದ್ ವೇಳೆ ಈ ರೀತಿ ಆಯ್ತು, ಅವರ ಹಣವನ್ನ ವಸೂಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸೊ ಅವಾಗ ಏನ್ ಮಾಡ್ಬೇಕು ಅಂತ ನೀವು ಕೇಳ್ತಿದ್ರೆ ಸ್ನೇಹಿತರೆ, ಒಂದು ಹೆಲ್ಪ್ ಲೈನ್ ಅನ್ನು ಕೂಡ ಇಲ್ಲಿ ಪೊಲೀಸ್ ಅಧಿಕಾರಿಗಳು ಒಂದು ಜಾರಿಗೆ ತಂದಿರುವಂತದ್ದು. 1930ಗೆ ನೀವು ಕಾಲ್ ಮಾಡಬೇಕು, ಇಮಿಡಿಯೇಟ್ಲಿ ಕಾಲ್ ಮಾಡ್ಬೇಕು. ನೀವು ಈ scam ಆದ ನಂತರ, ಅಂದ್ರೆ ಈ ರೀತಿಯಾದ ಮೋಸ ಆದ ನಂತರ ಗೋಲ್ಡನ್ ಅವರ್ ಅಂತ ಕರೀತಾರೆ. ಅಂದ್ರೆ ನೀವು ಎಷ್ಟು ಬೇಗ ಈ ಒಂದು ಮಾಹಿತಿಯನ್ನ ಪೊಲೀಸ್ ಅವ್ರಿಗೆ ಕೊಡ್ತೀರಾ, ಅಷ್ಟು ಬೇಗ ಪೊಲೀಸ್ ಅವರು ವಿಚಾರಣೆ ಮಾಡೋದಕ್ಕೆ, ಅವರ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಒಂದ್ ವೇಳೆ ಇನ್ ಕೇಸ್ ಈ ರೀತಿ ಆಗಿರುವಂತ ಘಟನೆ ಆದ್ರೆ ನೀವು ಇಮಿಡಿಯೇಟ್ಲಿ ಆಗಿ ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ಅನ್ನ ಮಾಡ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್, ಈ ರೀತಿಯಾಗಿರುವಂತಹ ಘಟನೆಗಳು ನಾಗಬಾರದು, ನಡಿಬಾರದು ಅಂತಂದ್ರೆ ಏನೆಲ್ಲಾ ಮುಂಜಾಗ್ರತೆ ಕ್ರಮಗಳನ್ನ ವಹಿಸ್ಬೇಕು, ತಗೋಬಹುದು. ಮೊದಲನೇದಾಗಿ ನಿಮ್ಮ ಒಂದು ಪರ್ಸನಲ್ ಡೀಟೇಲ್ಸ್, ಅಂದ್ರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಜಿಮೇಲ್ ಅಕೌಂಟ್ ಆಗಿರ್ಬೋದು, ನಿಮ್ಮ ಒಂದು ಅಡ್ರೆಸ್ ಆಗಿರ್ಬೋದು. ಸೊ ಈ ರೀತಿಯಾಗಿರುವಂತಹ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಪಬ್ಲಿಕ್ ಅಲ್ಲಿ ಯಾರಿಗೂ ಕೂಡ ತೋರ್ಸೋಕೆ ಹೋಗ್ಬೇಡಿ, ಅಂದ್ರೆ ಶೋ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವರು ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ ಮತ್ತೆ ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮೊಬೈಲ್ ನಂಬರ್ ಅನ್ನ ಹಾಕೋದು. ಅದು ಬಿಸ್ನೆಸ್ ಆಗಿದ್ರೆ ಓಕೆ, ನಿಮ್ಮ ಒಂದು ಪರ್ಸನಲ್ ಇರುತ್ತೆ ನೋಡಿ, ಮೊಬೈಲ್ ನಂಬರ್ ಆಗಿರ್ಬೋದು, ಜಿಮೇಲ್ ಆಗಿರ್ಬೋದು, ಇದನ್ನೆಲ್ಲಾನು ಕೂಡ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಹೋಗ್ಬೇಡಿ. ಅದು ಬಿಸ್ನೆಸ್ ಪರ್ಪಸ್ ಆಗಿದ್ರೆ ಅದು ಸಪರೇಟ್ ಇರುತ್ತೆ. ಸೊ ಅದಕ್ಕೂ ನಿಮ್ಗೂ ಸಂಬಂಧ ಇರೋದಿಲ್ಲ. ಅದು ಬಿಸ್ನೆಸ್ ಒಂದು ನಂಬರ್ ಇದ್ರೆ ಅಥವಾ ಜಿಮೇಲ್ ಇದ್ರೆ ಅದು ಕೂಡ ನಡೆಯುತ್ತೆ. ನಿಮ್ಮ personal mobile number, Gmail account ಈ ರೀತಿಯಾಗಿ ಇದ್ರೆ ಖಂಡಿತವಾಗ್ಲೂ ಅದನ್ನ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಹೋಗ್ಬೇಡಿ. ಅದರಲ್ಲೂ ಮೊಬೈಲ್ ನಂಬರ್ ಅನ್ನ ಹಾಕೋದಕ್ಕೆ ಹೋಗ್ಬೇಡಿ, ಜಿಮೇಲ್ ನಂಬರ್ ಅನ್ನ ಹಾಕೋದಕ್ಕೆ, ಸಾರಿ, ಜಿಮೇಲ್ ಅಕೌಂಟ್ ಅನ್ನ ಹಾಕೋದಕ್ಕೆ ಹೋಗ್ಬೇಡಿ. ಸೊ ನಂತರ ನಿಮ್ಮ ಒಂದು ಮೊಬೈಲ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಪಬ್ಲಿಕ್ ಚಾರ್ಜಿಂಗ್ ಅಲ್ಲಿ ಚಾರ್ಜ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಈ ಬಸ್ ಸ್ಟಾಪ್ ಗಳಲ್ಲಿ ಅಥವಾ ರೈಲ್ವೆ ಸ್ಟೇಷನ್ ಗಳಲ್ಲಿ ಅಥವಾ ರೈಲ್ಗಳಲ್ಲಿ ಸೊ ಈ ರೀತಿಯಾಗಿ ನೀವು ಚಾರ್ಜ್ ಮಾಡೋದ್ರಿಂದ ನಿಮ್ಮ ಒಂದು ಡೇಟಾ ಒಂದು ಕಳ್ತನ ಆಗುವಂತ ಸಾಧ್ಯತೆ ಇರುತ್ತೆ, ಡೇಟಾ ಸೋರಿಕೆ ಆಗುವಂತ ಸಾಧ್ಯತೆ ಇರುತ್ತೆ, ಅದರಿಂದ ಕೂಡ ನಿಮಗೆ ಬ್ಲಾಕ್ ಮೇಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಪಬ್ಲಿಕ್ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಮೊಬೈಲ್ ಆಗ್ಲಿ, ಲ್ಯಾಪ್ಟಾಪ್ ಆಗ್ಲಿ ಅಥವಾ ನಿಮ್ಮ ಪರ್ಸನಲ್ ಏನೇ ಆಗಿದ್ರು ಚಾರ್ಜ್ ಅನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಂತರ ಈ ರೀತಿಯಾಗಿ ಏನಾದ್ರೂ ಕಾಲ್ ಬಂದ್ರೆ ಇಲ್ಲಿ ಜಾಸ್ತಿ ಟಾರ್ಗೆಟ್ ಇರುವಂತದ್ದು ಸೊ ಈ ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಈ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಯಾರಿರ್ತಾರೆ ಸೊ ಅಂತವರು ಇವರನ್ನ ಟಾರ್ಗೆಟ್ ಮಾಡ್ತಾರೆ. ಸೊ ಅಂದ್ರೆ ಯಾರೋ ಕೈಯಲ್ಲಿ ದುಡ್ಡು ಜಾಸ್ತಿ ಇರುತ್ತೆ, ಯಾರು ಶ್ರೀಮಂತರು ಇರ್ತಾರೆ, ಸೊ ಅಂತವರೇ ಇವರ ಟಾರ್ಗೆಟ್ ಆಗಿರ್ತಾರೆ. ಹಾಗಂತ ಇಲ್ಲಿ ಜನಸಾಮಾನ್ಯರಿಗೂ ಬರೋದಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಇವ್ರ ಹತ್ರ ಏನೋ ದುಡ್ಡಿರುತ್ತೆ, ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನಾದ್ರು ಈ ರೀತಿಯಾಗಿ ಕಾಲ್ ಬಂದ್ರೆ ನೀವು ಸಾಲ ಮಾಡಿ ಕೊಡ್ಬೇಕಾಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಜನಸಾಮಾನ್ಯರು ಕೂಡ ಬರೋದಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲರಿಗೂ ಕೂಡ ಈ ಒಂದು scam ನಡೆಯುತ್ತೆ. ಸೊ ಇದಕ್ಕೆ ಭೇದ ಭಾವ ಅಂತ ಏನಿಲ್ಲ. ಸೊ ಓಕೆನಾ? ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ರೀತಿ ಆಗಿರುವಂತ ಕಾಲ್ ಬಂದ್ರೆ ನೀವು ಮೊದಲನೇದಾಗಿ ಮಾಡ್ಬೇಕಾಗಿರುವಂತ ಕೆಲ್ಸ, ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ನೀವು ಎಷ್ಟು ಭಯ ಪಡ್ತೀರಾ, ಎಷ್ಟು ಭಯ ಪಟ್ಕೋತೀರಾ ಅಷ್ಟು ಎದುರಿಸ್ತಾರೆ. ಸೊ ನೀವು ಸ್ವಲ್ಪ ವೀಕ್ ಇದ್ದೀರಾ ಅಂತ ಗೊತ್ತಾದ್ರೆ ಸೊ ನಿಮ್ಮಿಂದ ಹಣ ವಸೂಲಿ ಮಾಡುವಂತದ್ದು ಖಂಡಿತವಾಗ್ಲೂ ಗ್ಯಾರಂಟಿ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಾಗಿ ಕಾಲ್ ಬಂದ್ರೆ ಯಾವುದೇ ಕಾರಣಕ್ಕೂ ಭಯ ಪಟ್ಕೋಬೇಡಿ. ಸೊ ಅವರು ಏನೇ ಒಂದು ಹೇಳ್ಬೋದು. ಸೊ ನಿಮ್ಮ ಹೆಸರಿನಲ್ಲಿ ಡ್ರಗ್ಸ್ ಇದೆ ಅಂತ ಹೇಳ್ಬೋದು, ನಿಮ್ಮ ಸಿಮ್ ಕಾರ್ಡ್ ಹೆಸರಿನಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ಇದೆ ಅಂತ ಹೇಳ್ಬೋದು, ಅಥವಾ ಯಾವುದೇ ಕಾರಣ ಹೇಳಿ, ಅವರು ಯಾವುದೇ ಒಂದು ರೀಸನ್ ಹೇಳಿ ನಿಮ್ಮ ಎದುರಿಸೋಕೆ ಟ್ರೈ ಮಾಡಿ. ಸೊ ಪರವಾಗಿಲ್ಲ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಅಲ್ಲೇ ಡೈರೆಕ್ಟ್ ಆಗಿ ಮಾತಾಡ್ತೀನಿ ಅಂತಾನೆ ಹೇಳಿ. ಸ್ನೇಹಿತರೆ, ಮೊದಲನೇದಾಗಿ ತಿಳ್ಕೊಬೇಡಿ, ಯಾವುದೇ ಆಫೀಸರ್ ಕೂಡ ಈ ರೀತಿಯಾಗಿ ಕಾಲ್ ಮಾಡಿ ವಿಚಾರಣೆ ಮಾಡೋದಾಗ್ಲಿ ಅಥವಾ ವಿಡಿಯೋ ಕಾಲ್ ಮುಖಾಂತರ ವಿಚಾರಣೆ ಮಾಡೋದಾಗ್ಲಿ ಯಾರು ಕೂಡ ಮಾಡೋದಿಲ್ಲ. ಅದು ಅನ್ಅಫಿಷಿಯಲ್ ಅಂತಾನೆ ಹೇಳ್ಬೋದು. ಅಧಿಕೃತವಾಗಿ ಯಾರು ಕೂಡ ಆ ರೀತಿ ಮಾಡೋದಿಲ್ಲ. ಆ ರೀತಿಯಾಗಿ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ಪಕ್ಕ ನಿಮ್ಗೆ ಮೋಸ ಮಾಡೋದಕ್ಕೆ ಅಂತಾನೆ ನೀವು ತಿಳ್ಕೋಬೇಕು. ಅಂದ್ರೆ ಒರಿಜಿನಲ್ ಪೊಲೀಸ್ ಆಫೀಸರ್ ಆಗಿರ್ಬೋದು, CID officer ಆಗಿರ್ಬೋದು, ಯಾರು ಕೂಡ ಫೋನ್ ಮುಖಾಂತರ ಅಥವಾ ವಿಡಿಯೋ ಕಾಲ್ ಮುಖಾಂತರ ವಿಚಾರಣೆ ಆಗಿರ್ಬೋದು, ಸೊ ಅಥವಾ ತನಿಖೆ ಆಗಿರ್ಬೋದು ಮಾಡಲ್ಲ. ಈ ರೀತಿ ಮಾಡಿದ್ರು ಅಂತಂದ್ರೆ ಅವರು ಫೇಕ್ ಅಧಿಕಾರಿಗಳು ಅಂತ ತಿಳ್ಕೊಬಿಡಿ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ನೀವು ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನ ವಹಿಸ್ಬೇಕು ಅನ್ನೋದ್ರ ಬಗ್ಗೆ. ಸೊ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಮತ್ತೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ thank you so much, thank you for watching.